ಮಾಡ್ತಾ ಇದ್ದೀರಿ ಪೇಪರ್ ಅವರೇ?
ಸಾಲಗಾರರ ಕ್ಷೇತ್ರದಲ್ಲಿ
11 ಗಂಟೆ ಅಂತ್ಯಕ್ಕೆ 319 ಮತಗಳು ಚಲಾವಣೆಯಾಗಿರುತ್ತವೆ 967 ಮತಗಳಿಗೆ.
ಸಾಲಗಾರರಲ್ಲದ?
ಅಲ್ಲದ ಹೇಳ್ತೀನಿ. ಮತಗಾರರಲ್ಲದ ಕ್ಷೇತ್ರದಲ್ಲಿ 160 ಮತದಾರರಿದ್ದು 11 ಗಂಟೆ ಅಂತ್ಯಕ್ಕೆ 37 ಮತಗಳು ಚಲಾವಣೆಯಾಗಿರುತ್ತವೆ. ಅದೇ ರೀತಿ ಠೇವಣಿದಾರರ ಕ್ಷೇತ್ರದಲ್ಲಿ 65 ಮತಗಳಿದ್ದು 10 ಮತಗಳು ಚಲಾವಣೆಯಾಗಿರುತ್ತವೆ.
ಸಾಲಗಾರರ ಕ್ಷೇತ್ರದಲ್ಲಿ
11 ಗಂಟೆ ಅಂತ್ಯಕ್ಕೆ 319 ಮತಗಳು ಚಲಾವಣೆಯಾಗಿರುತ್ತವೆ 967 ಮತಗಳಿಗೆ.
ಸಾಲಗಾರರಲ್ಲದ?
ಅಲ್ಲದ ಹೇಳ್ತೀನಿ. ಮತಗಾರರಲ್ಲದ ಕ್ಷೇತ್ರದಲ್ಲಿ 160 ಮತದಾರರಿದ್ದು 11 ಗಂಟೆ ಅಂತ್ಯಕ್ಕೆ 37 ಮತಗಳು ಚಲಾವಣೆಯಾಗಿರುತ್ತವೆ. ಅದೇ ರೀತಿ ಠೇವಣಿದಾರರ ಕ್ಷೇತ್ರದಲ್ಲಿ 65 ಮತಗಳಿದ್ದು 10 ಮತಗಳು ಚಲಾವಣೆಯಾಗಿರುತ್ತವೆ.